Hello, hi, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾ ಫೇಸ್ ಟು ಫೇಸ್ ಮಾತಾಡೋಣ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾವ ಕಾರಣ ಅಂತ ಕೂಡ ಹೇಳ್ತೇನೆ. ನಿನ್ನೆ ಕೂಡ ನಿನ್ನೆ ಅಷ್ಟೇ ಇನ್ನೂ ದೀಪಾವಳಿ ಹಬ್ಬನ ಮುಗಿಸಿದ್ದೀನಿ. ಅದ್ರ ಜೊತೆ ಈ ದೀಪಾವಳಿ ಹಬ್ಬದ ಜೊತೆ ನನಗೆ ಈ ಯೂಟ್ಯೂಬ್ ಕಡೆಯಿಂದ ಒಂದು ಗಿಫ್ಟ್ ಬಂದಿದೆ. ಅದೇನಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು ಮತ್ತು ಅದನ್ನು ಪಡ್ಕೊ ಪಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟೆಲ್ಲ ಶ್ರಮ ಇದೆ, ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಮತ್ತು ನನ್ನ ಜರ್ನಿ ಹೇಗಿತ್ತು ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡಬೇಕಂತ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತಂದರೆ, ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಹ್ಞೂ ಮೊನ್ನೆ ಅಷ್ಟೇ ನನಗೆ ಗೂಗಲ್ ಪಿನ್ನು ತೊಗೊಂಡಿದ್ದೀನಿ. ಪೋಸ್ಟ್ಮ್ಯಾನ್ ಬಂದು ಟೂ ಡೇಸಿಂದ ಕಾಲ್ ಮಾಡ್ತಿದ್ರು, ನಾನು ಪಿಕ್ ಮಾಡಿಲ್ಲ. ಹಿಂಗೆ ಕಸ್ಟಮರ್ ಕೇರ್ ಅವ್ರು ಫೋನ್ ಮಾಡ್ತಿರ್ತಾರಲ್ಲ, ತಲೆ ತಿಂತಾರಲ್ಲ ಅಂದ್ಬಿಟ್ಟು. ಆಮೇಲೆ ಅವರು ನನಗೆ ವಾಟ್ಸಪ್ಪಲ್ಲಿ ವಾಯ್ಸ್ ರೆಕಾರ್ಡ್ ಕಳಿಸಿದ್ರು, ಮೇಡಮ್ ನಿಮ್ಮದೇನೋ ಒಂದು ಪಿ ಗೂಗಲಿಂದ ಏನೋ ಬಂದಿದೆ ಪೋಸ್ಟು, ದಯವಿಟ್ಟು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಆಮೇಲೆ ನಾನು ರಿಟರ್ನ್ ಬ್ಯಾಕ್ ಕಾಲ್ ಮಾಡಿಬಿಟ್ಟು ಅವರಿಗೆ, okay sir sorry, customer care phone ಮಾಡ್ತಾರಲ್ಲ ಅಂದ್ಬಿಟ್ಟು ನಾನು ಹೇಳಿಬಿಟ್ಟು ಓಕೆ ಅಂದ್ಬಿಟ್ಟು ಪೋಸ್ಟ್ ಆಫೀಸ್ ಹತ್ರನೇ ಹೋಗಿಬಿಟ್ಟು ಅಲ್ಲಿಂದ ಕಲೆಕ್ಟ್ ಮಾಡಿ ತೊಗೊಂಡಿದ್ದೀನಿ. ತುಂಬ ಖುಷಿ ಆಯಿತು ನನಗೆ. ಈ ದೀಪಾವಳಿ ಹಬ್ಬಕ್ಕೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಗಾಡಿ ಪೂಜೆ ಮಾಡಿ ಸ್ವೀಟೆಲ್ಲ ತಿಂದು ಮತ್ತು ಪಟಾಕಿ ಹೊಡೆದು ಎಲ್ಲ ಸೆಲೆಬ್ರೇಷನ್ ಜೊತೆಗೆ ನಿನ್ನೆನೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಟೈಮ್ ಸಾಕು ಸಾಕಾಗಲಿಲ್ಲ. ಆದ ಕಾರಣ ಇವತ್ತು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಇದು ತೊಗೋಬೇಕಿದ್ರೆ ನಂದು ಶ್ರಮ ಇದೆ, ನನಗೆ ಸಪೋರ್ಟ್ ಮಾಡಿರೋ ಅಂಥವ್ರದ್ದು ಕೂಡ ಶ್ರಮ ಇದೆ. ಯಾಕೆಂದರೆ ಅವ್ರಿಗೂ ನಾನು thanks ಹೇಳಲೇಬೇಕು. ಅವ್ರ ಸಪೋರ್ಟ್ ಇಲ್ಲದೆ ನಾನು ಇಷ್ಟೆಲ್ಲ ಅಚೀವ್ ಮಾಡ್ಲಿಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ನಾನು ಸ್ಟಾರ್ಟಿಂಗ್ ಬರಬೇಕಿದ್ರೆ ಯೂಟ್ಯೂಬಿಗೆ ಸೊ ಇಷ್ಟೆಲ್ಲ ನಾನು ಮಾಡ್ತೀನ ಅಂತ ನನಗೆ ಡೌಟ್ ಇತ್ತು. ಬಟ್ ಲಾಸ್ಟ್ ಎರಡು ಸ್ಟೆಪ್ ಮೆಟ್ಟಲನ್ನ ಮೇಲೆ ಹತ್ತಿದ್ದೀನಿ ಅಂತ ಅನ್ಕೋಬೋದು ಅಷ್ಟೇ. ಇನ್ನೂ ತುಂಬ ಇದೆ, ಮಾಡಬೇಕು, ನೋಡೋಣ ಹೇಗೆ ಹೇಗೆ ಅಂತ. ಇವಾಗ ಹೇಗೆ ನಡೀತಿದೆ ಅದೇ ಥರ ನಡೀ ನಡೆಸ್ಕೊತಾ ಹೋದರೆ ನನ್ನ ಗೋಲನ್ನು ರೀಚ್ ಮಾಡ್ತೀನಿ ಅಂತ ಅನ್ಕೋತೀನಿ. ಓಕೆ, ನನ್ನ ಈ ವೈ ಯೂಟ್ಯೂಬ್ಗೆ ನನಗೆ ಎಂಟ್ರಿ ಆದಾಗಲಿಂದ ನನ್ನ ಜರ್ನಿ ಎಲ್ಲ ಹೇಗಿತ್ತು ಅಂದ್ಬಿಟ್ಟು ನಿಮ್ಮ ಹತ್ರ ಈಗ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾ ಹೋಗ್ತೇನೆ. ಇನ್ನು ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ನಿಜವಾಗ್ಲೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ, ಮತ್ತು ಅಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ, ಮತ್ತು ಡಬ್ಲ್ಯೂ ಎಚ್ ಕವರ್ ಮಾಡಿಕೊಂಡು, ಮತ್ತು ನಂಗೆ ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟಾಗ ನಾನು ವೈ ಟಿ ಇನ್ಸ್ಟಾಲ್ ಮಾಡ್ಕೊಂಡು ನಾನು ಮುಂಚೆ ಏನಂತ ಅಂದ್ಕೊಂಡಿದ್ದೆ, ಯೂಟ್ಯೂಬ್ ಮಾಡಿರೋರಿಗೆಲ್ಲರಿಗೂ ದುಡ್ಡು ಬರ್ತದೆ, ಅದರಿಂದ ಇನ್ಕಮ್ ಇದೆ ಅಂತ ಅಂದ್ಕೊತಿದ್ದೆ. ಬಟ್ ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ಅಲ್ಲಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತಲ್ಲ, ಅದೇ ರೀತಿ ಈ ಯೂಟ್ಯೂಬಲ್ಲೇ ಇದೆ ಅಂತ ನಾನು ಯೂಟ್ಯೂಬಿಗೆ ಎಂಟ್ರಿ ಕೊಟ್ಟ ಮೇಲೇ ಗೊತ್ತಾಗಿದ್ದು. ಅಲ್ಲಿವರೆಗೂ ನನಗೆಲ್ಲ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ನಾಲ್ಕು ಸಾವಿರ ಡಬ್ಲ್ಯೂ ಎಚ್ ಕವರ್ ಮಾಡಿ ಆಗಬೇಕು, ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ಅದಾದಮೇಲೆ ನಮಗೆ ಮಾನಿಟೈಸೇಷನ್ ಆಗುತ್ತೆ, ಅದಾದಮೇಲೆ ಗೂಗಲ್ ಪಿನ್ ಬರುತ್ತೆ, ಈ ಥರ ಎಲ್ಲ ರೂಲ್ಸ್ ಇದೆ ಅಂದ್ಬಿಟ್ಟು ನಿಜ ಗೊತ್ತಿರಲಿಲ್ಲ ನನಗೆ.
ಯಾವಾಗ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಅದರಲ್ಲಿ ಇನ್ವಾಲ್ವ್ ಆಗ್ತೀನಿ, ಆವಾಗ ಆವಾಗ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ವಿಷಯಗಳು ತಿಳಿತಾ ಹೋಯಿತು ನನಗೆ. ಅದಾದಮೇಲೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಡೈಲಿ ವ್ಲಾಗ್, ಈಗ ಏನಂತಂದರೆ ಒಬ್ಬ ಮನುಷ್ಯ ಅಂತಂದಮೇಲೆ ಅವರಿಗೆ ಒಂದು ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ಹಂಗೆ ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಡ್ಯಾನ್ಸ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡೋದಾಗಲಿ, ಇಲ್ಲ ಹಾಡು ಹೇಳೋದಾಗಲಿ, ಈ ಥರ ಎಲ್ಲ ತುಂಬ ಇಂಟ್ರೆಸ್ಟ್ ನನಗೆ. ಹಾಗಾಗಿ ನಾನು ಒಂದು ಥಾಟ್ ಬಂತು, ಓಕೆ, ಇನ್ಸ್ಟಾಗ್ರಾಮಲ್ಲಿ ಹೇಗೆ ನಾವು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಅಲ್ಲಿ ಹಾಕೋದನ್ನು ಇಲ್ಲೇ ಹಾಕ್ತಾ ಹೋಗೋಣ ಅಂದ್ಬಿಟ್ಟು. ಅದಾದಮೇಲೆ ತಿಳಿಯಿತು ಲಾಂಗ್ ವೀಡಿಯೋಸ್ ಹಾಕಿದ್ರೆ ಯೂಸ್ ಆಗುತ್ತೆ ಅಂತ. ಆಮೇಲೆ ಲಾಂಗ್ ವೀಡಿಯೋಸು ಕೂಡ ಹಾಕ್ತಾ ಹೋದೆ. ಆದರೆ ಒಂದು ಕಂಟೆಂಟ್ ಅನ್ನೋದು ಒಂದು ವಿಷಯದ ಬಗ್ಗೆ ನಾವು ಒಂದು ಕಂಟೆಂಟ್ ಮಾಡ್ಕೊತಾ ಹೋದರೆ ವ್ಯೂಸ್ಗಳು ಬರುತ್ತೆ. ಹಾಗಾಗಿ ನನಗೆ ಲಾಸ್ಟ್ ಲಾಸ್ಟಲ್ಲಿ ನನಗೆ ಡೈಲಿ ವ್ಲಾಗ್ಸ್ ಅಂದರೆ ದಿನಚರಿ ಹೇಗಿರುತ್ತೆ, ಮತ್ತು ಎಲ್ಲಿಗಾದ್ರೂ ದೇವಸ್ಥಾನ ಇಲ್ಲಾಂದರೆ ಟ್ರಿಪ್ಪು ಅಲ್ಲಿ ಆ ಥರ ಎಲ್ಲ ಹೋದಾಗ ಅಲ್ಲೆಲ್ಲ ವೀಡಿಯೋಸ್ ಮಾಡ್ಕೋತಾ ನಾನು ಇನ್ಶಾರ್ಟಲ್ಲಿ ನಾನು ಎಡಿಟ್ ಮಾಡ್ತಾ ಅದಕ್ಕೆ ತಂಬ್ಲೈನ್ ಕೊಡ್ತಾ, ಅದನ್ನು ಕೂಡ ಎಲ್ಲ ಯೂಟ್ಯೂಬಿಂದನೇ ನೋಡಿ ಕಲ್ತಿದ್ದಲ್ವ, ಅದರಿಂದನೇ ನೋಡಿ ಕಲ್ತಿದ್ದು. ಮತ್ತು ಸುಮಾರು ಅಡುಗೆಗಳು ಕೂಡ ನಂಗೆ ಸುಮಾರು ಅಡುಗೆ ಈಗ ಯಾವ ಅಡುಗೆ ಬರಲ್ಲ ಮತ್ತು ಯಾವ ಮೆಥಡ್ ಏನಾದ್ರು ಮರ್ತೋಗಿದ್ರೆ ನಾನು ಫಸ್ಟ್ ಓಪನ್ ಮಾಡೋದೇ ಯೂಟ್ಯೂಬ್. ಯೂಟ್ಯೂಬಿಂದ ನಾನು ಯಾವ ಅಡುಗೆ ಮಾಡಬೇಕನ್ನೋದನ್ನ ನೋಡಿಕೊಂಡು ಅದರಲ್ಲೂ ಕೂಡ ಅಡುಗೆ ಮಾಡಿದ್ದೀನಿ. ಹಾಗೇ ನಮ್ಮಲ್ಲೂ ಒಂದೇನಾದರೂ ಇರುತ್ತೆ ಅಲ್ವಾ ಆ ಟ್ಯಾಲೆಂಟು, ಆ ಟ್ಯಾಲೆಂಟ್ನು ಕೂಡ ನಾವು ಯೂಟ್ಯೂಬಲ್ಲಿ ಹಾಕ್ತಾ ಹೋದರೆ ನಮಗೂ ಒಂದು ಐಡೆಂಟಿಫಿಕೇಷನ್ ಅನ್ನೋದು ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದು. ನಂಗೆ ಸ್ಟಾರ್ಟಿಂಗ್ ಬಂದಾಗ ಜಸ್ಟ್ ವೀಡಿಯೋಸ್ ಅದೇ ಹೇಳಿದ್ನಲ್ಲ ಅದೇ ರೀತಿ. ಆಮೇಲೆ ಗೊತ್ತಾಗಿದ್ದು ನನಗೆ, ಓ ನಾಲ್ಕು ಸಾವಿರ ವಾಚ್ ಓವರ್ನ ಕಂಪ್ಲೀಟ್ ಕಂಪ್ಲೀಟ್ ಮಾಡಬೇಕಂತ. ಅದಾದಮೇಲೆ ನನಗೆ ಹೇಳಿದ್ರು ಯಾರೋ ಹಿಂಗೆ ಲೈವ್ ಯಾರ್ದೋ ಲೈವಿಗೆ ಅಟೆಂಡ್ ಮಾಡಿದಾಗ ಆ ಲೈವಲ್ಲಿ ಹೇಳಿದ್ದು, ನೀವು ಕೂಡ ಲೈವ್ ಮಾಡ್ತಾ ಹೋಗಿ, ಆವಾಗ ನಿಮಗೆ ಬೇಗ W H watch hour complete ಆಗುತ್ತೆ ಅಂತ. ಹಾಗಾಗಿ ನಂಗೆ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಭಯನೇ, ತುಂಬ ನರ್ವಸ್ ಕೂಡ ಇತ್ತು. ಮತ್ತು ಫೇಸ್ ಲೈವ್ ಅಂತೂ ಎಲ್ಲೂ ಮಾಡೇ ಇಲ್ಲ. ಇವತ್ತೇ ಹಿಂಗೆ ಫೇಸ್ ಟು ಫೇಸ್ ಕುತ್ಕೊಂಡು ಇಷ್ಟೊಂದು ಮಾತಾಡ್ತಾ ಇರೋದು ನಾನು. ಇದಕ್ಕೂ ಮುಂಚೆ ಕೂಡ ಇಷ್ಟು ಮಾತಾಡಿಲ್ಲ. ಈಗ ಮೊನೊಟೈಸೇಷನ್ ಆದಮೇಲೆ ನಾನು ಫೇ ಫೇಸ್ ಲೈವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲೂ ಕೂಡ ಏನೋ ಒಂಥರ ಇರಲಿ ಕಂಫರ್ಟ್ ಆಗುತ್ತೆ, ಬಟ್ ಸ್ಟಾರ್ಟಿಂಗಲ್ಲಿ ಅನ್ಕಂಫರ್ಟಬಲ್ ಅಂತ ಅಂತ ಅನ್ನಿಸ್ತಿತ್ತು. ಆಮೇಲೆ ಇವಾಗ ಎಲ್ಲ ಆಲ್ಮೋಸ್ಟ್ ಎಲ್ಲ ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ, ತುಂಬ ಕೇರಿಂಗಾಗಿ ಮಾತಾಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಹೀಗಲ್ಲ ಆಮೇಲೆ ಏನಾದರೂ ತಪ್ಪು ಏನಾದ್ರು ಸರಿಪಡಿಸ್ಬೇಕಿರೋ ಅಂಥದ್ದನ್ನು ಕೂಡ ಸರಿಪಡಿಸ್ತಿದ್ದಾರೆ. ಹಾಗಾಗಿ ನನಗೆ ಒಂಥರ ಒಳ್ಳೆ ಫ್ಯಾಮಿಲಿ, ಒಳ್ಳೆ ಫ್ರೆಂಡ್ಸು ಎಲ್ಲ ಸಿಕ್ಕಿದ್ದಾರೆ ಅಂತ ಕೂಡ ಹೇಳ್ಬೋದು ಈ ಯೂಟ್ಯೂಬಿಂದ. ಹಂಗೆ ಸ್ಟಾರ್ಟಿಂಗ್ ಬಂದಾಗ ನಿಜ ಗೊತ್ತಿರಲಿಲ್ಲ ನನಗೆ ಇಷ್ಟೆಲ್ಲ ಮಾಡ್ತೀನಿ ಅಂತ. ಬಟ್ ಈಗ ನಡಿ ಹೆಂಗೋ ಇಷ್ಟು ಅಚೀವ್ ಮಾಡಿದ್ದೀನಿ. ನೋಡೋಣ ಇನ್ನು ಮುಂದೆ ಡಾಲರ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಪೇಮೆಂಟ್ ಕೂಡ ತಗೊಳ್ಳೋದು ದೂರ ಏನಿಲ್ಲ, ಕಷ್ಟಪಡಬೇಕಷ್ಟೆ ಅಲ್ವಾ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಮೊದಲೇ ಗಾದೆ ಇದೆ, ಕಾಯಕವೇ ಕೈಲಾಸ ಅಂತ. ವರ್ಕ್ ಫ್ರಮ್ ಹೋಮ್ ಥರ ಈಗ ಮನೇಲಿ ಇದ್ದು ನಾವು ಮನೆ ವರ್ಕನ್ನು ಮಾಡ್ಕೋತಾ ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋದೇನು ಕಷ್ಟ ಅಲ್ಲ ಅಲ್ವಾ. ಅದೇ ರೀತಿ ನಮ್ಮಲ್ಲಿರುವಂಥ ಒಂದು ಯಾವ್ದಾದ್ರು ವಿಷಯಗಳು ಗೊತ್ತಿರೋದನ್ನು ಶೇರ್ ಮಾಡಿದ್ರೆ ಬೇರೆಯವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗಾಗಿ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಅನ್ನೋದು ಒಂದು ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈಗ ತುಂಬ ಜನ ಒಂದು ಬೇರೆ ಕಡೆ ಹೋಗಿ ಕೆಲಸ ಮಾಡೋದು ಒಂಥರ ಕಷ್ಟ ಅನಿಸುತ್ತೆ. ಏಕೆಂದರೆ ಬೆಳಗ್ಗೆ ಟೈಮಿಂಗ್ಸ್ ಇರುತ್ತೆ, ಇಷ್ಟೇ ಟೈಮಿಂಗಲ್ಲಿ ರೀಚ್ ಆಗಬೇಕು, ಮತ್ತು ಅಲ್ಲಿ ವರ್ಕ್ ಮಾಡಬೇಕು, ಮತ್ತು ಫೋನ್ ಅಲೋಸ್ ಇರಲ್ಲ, ಮತ್ತು ಎಮರ್ಜೆನ್ಸಿ ಹಾಲಿಡೇಸ್ ಬೇಕಂದ್ರೂ ತುಂಬ ಕಷ್ಟ, ಅವ್ರ ಹತ್ರ ಪರ್ಮಿಷನ್ ತೊಗೋಬೇಕು, ಈ ಥರ ಎಲ್ಲ ಇರುತ್ತೆ. ಬಟ್ ಈ ಯೂಟ್ಯೂಬಲ್ಲಿ ಆರಾಮ್ಸೆ ನಮ್ಮ ಮನೇಲಿ ಕೆಲಸ ಮಾಡ್ಕೊತಾ ಅಲ್ಲಿ ಇಲ್ಲಿ ಓಡಾಡ್ತಾ ನಮ್ಮ ಕಂಫರ್ಟಬಲ್, ನಮ್ಮ ಹೆಂಗೆ ಆರಾಮಾಗಿ ವೀಡಿಯೋಸ್ ಮಾಡ್ತಾ ಆಗ್ತಾ ಹೋಗ್ಬೋದಲ್ವ, ಅಷ್ಟೇ, ಇನ್ನೇನಿಲ್ಲ ಕಷ್ಟ. ಅದೇ ರೀತಿ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ವೀಡಿಯೋ ಮಾಡಬೇಕಿದ್ರೆ ಏನು ಮಾತಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಈಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸೋದಕ್ಕೆ ಮನಸ್ಸಾಗ್ತಿಲ್ಲ, ಅಷ್ಟು ಜರ್ನಿ ಇದೆ. ಯಾಕೆಂದರೆ ಯೂಟ್ಯೂಬಲ್ಲಿ ಇಷ್ಟೆಲ್ಲ ಮಾಡಬೇಕಂದ್ರೆ ತುಂಬಾ ಕಷ್ಟ ಇದೆ ಅಲ್ಲ. ಒಂದು ದಾರಿಯಲ್ಲಿ ನಡೆದು ಬಂದಿರ್ತೀವಿ, ಆ ದಾರಿ ಯಾವತ್ತೂ ಮರೆಯೋದಕ್ಕಾಗೋದೇ ಇಲ್ಲ, ಮರೆಯೋದೂ ಇಲ್ಲ ಬಿಡಿ. ಹಾಗಾಗಿ ಈಗ ನನಗೆ ಸುಮಾರು ಜನ ನನಗೆ ಈ ಯೂಟ್ಯೂಬಲ್ಲಿ ಡೈರೆಕ್ಟ್ಲಿ ಮತ್ತು ಇಂಡೈರೆಕ್ಟ್ಲಿ ತುಂಬ ಜನ ಸಪೋರ್ಟಿವ್ ಇದ್ದಾರೆ. ಡೈರೆಕ್ಟ್ಲಿ ಅಂತಂದರೆ ಫ್ಯಾಮಿಲಿ ತೊಗೋಬೋದು. ನಾನೀಗ ಲೈವ್ ಮಾಡ್ತೀನಿ, ಈಗ ವೀಡಿಯೋಸ್ ಮಾಡಬೇಕು, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು, ವೀಡಿಯೋಸ್ ಮಾಡಬೇಕು ಅಂತಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಮನೆಯಿಂದ ಕೂಡ ಸಪೋರ್ಟಿವ್ ಇತ್ತು. ಮನೆಯಲ್ಲಿ ಸಪೋರ್ಟ್ ಇಲ್ಲ ಅಂದರೆ ನಿಜವಾಗ್ಲೂ ಯಾರೂ ಏನೇ ಅಚೀವ್ ಮಾಡೋದಕ್ಕಾಗೋದಿಲ್ಲ ಲೈಫಲ್ಲಿ. ಅದೇ ಥರ ನನಗೆ ಡೈರೆಕ್ಟ್ಲಿ ಫ್ಯಾಮಿಲಿ ಕಡೆಯಿಂದ ತುಂಬ ಸಪೋರ್ಟ್ ಇತ್ತು. ಆಮೇಲೆ ಇಂಡೈರೆಕ್ಟ್ಲಿ ಅಂತ ತೊಗೊಂಡ್ರೆ ನನ್ನ ಬೆನ್ನ ಹಿಂದೆ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದವರು ಅಂತ ನಾನು ಯಾವತ್ತೂ ಮರೆಯಲ್ಲ. ಯಾರು ಯಾರ ನೇಮು ಕೂಡ ಮೆನ್ಷನ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಲ್ಲ, ಬೇಡ. ಒಬ್ಬೊಬ್ಬರಿಗೆ ಕಂಫರ್ಟಬಲ್ ಅನಿಸುತ್ತೆ, ಒಬ್ಬೊಬ್ಬರಿಗೆ ಬೇಡ ಅಂತ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಇಂಡೈರೆಕ್ಟ್ಲಿ ಕೂಡ ತುಂಬ ಸಪೋರ್ಟಿವ್ ಆಗಿ ಇದ್ದರು. ಹಿಂಗಲ್ಲ ಹೀಗೆ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ತುಂಬ ಸಜೆಷನ್ನ ಕೊಟ್ಟಿದ್ದರು. ಮೊನೊಟೈಸನ್ ಟೈ ಮೊನಟೈಸೇಷನ್ ಮಾಡಬೇಕಿದ್ರೂ ಕೂಡ ತುಂಬಾ ನನಗೆ ಸಪೋರ್ಟಿವ್ ಆಗಿ ನಿಂತು ಮಾಡಿಕೊಟ್ಟಿದ್ದರು. ಅದರಲ್ಲೂ ಕೂಡ ಒಂದು ಸಣ್ಣ ಪ್ರಾಬ್ಲಮ್ ಆಗಿತ್ತು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಮೊನಟೈಸೇಷನ್ ಮಾಡಬೇಕಿದ್ರೆ ಏನು ಪ್ರಾಬ್ಲಮ್ ಆಯಿತು, ಯಾಕಾಯಿತು, ಯಾಕೆ ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದು ತುಂಬ ಇದೆ. ಅದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈಗ ಜಸ್ಟ್ ಈ ಪಿನ್ ಬಂದಿರೋ ಖುಷಿಗೆ ಎಷ್ಟು ಏನೇನೆಲ್ಲ ಮಾತಾಡಿದೆ ಅಂತ ನಿಜವಾಗ್ಲೂ ನನಗಂತೂ ಇನ್ನೂ ಗೊತ್ತಿಲ್ಲ. ಓಕೆ, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗ ಆಗದೆ ನೋಡ್ತಾ ಇದ್ದೀರಿ ವಿಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೋಟಿಫಿಕೇಷನ್ ಆನ್ ಮಾಡಿದರೆ, ನಾನು ವೀಡಿಯೋಸ್ ಆನ್ ಮಾಡಿದರೆ ಇಲ್ಲ ಲೈವ್ ಆನ್ ಮಾಡಿದರೆ, ಶಾರ್ಟ್ಸ್ ಅಪ್ಲೋಡ್ ಮಾಡಿದರೆ ನಿಮಗೆ ಒಂದು ಒಂದು ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನನ್ನ ವೀಡಿಯೋಸ್ನ ವಾಚ್ ಮಾಡ್ಬೋದು. ಹಾಗಾಗಿ ನಿಮ್ಮ ಸಪೋರ್ಟಿವ್ ಯಾವಾಗಲೂ ಇದೇ ರೀತಿ ಇರಲಿ. And take care, bye, thank you.